ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. R C B R R ವಿರುದ್ಧ ಅದ್ಭುತವಾದ ಜಯ ಗಳಿಸಿತ್ತು. ಆದ್ರೆ ಈಗ R C B D C ವಿರುದ್ಧ ಮ್ಯಾಚ್ ಕೂಡ ಆಡುತ್ತೆ. ಇದಕ್ಕೋಸ್ಕರ ಆರ್ ಸಿ ಬಿ ಲೆವೆನ್ ಯಾವ ರೀತಿ ಇರುತ್ತೆ, ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ ಹಾಗೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ಡಿ ಸಿ ವಿರುದ್ಧ ಆರ್ ಸಿ ಬಿ ಲೆವೆನ್ ಈ ರೀತಿ ಇರುತ್ತೆ ನೋಡಿ. ಓಪನಿಂಗ್ ನಲ್ಲಿ ಫಿಲಿಪ್ ಸಾಲ್ಟ್ ಅವರು ಇದ್ದೇ ಇರ್ತಾರೆ. ಇನ್ನು ವಿರಾಟ್ ಕೊಹ್ಲಿ ಅವರು ಕೂಡ ಓಪನಿಂಗ್ ಗೆ ಬರ್ತಾರೆ. ಓಪನಿಂಗ್ ನಲ್ಲಿ ಫಿಲಿಪ್ ಸಾಲ್ಟ್ ಹಾಗೂ ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಮಾಡ್ತಾರೆ. ಇನ್ನು ಎರಡನೇ ಸ್ಲಾಟ್ ನಲ್ಲಿ ನಾಯಕ ರಜತ್ ಪಾಟಿದಾರ್ ಅವರು ಕೂಡ ಇದ್ದೇ ಇರ್ತಾರೆ. ಮೂರನೇ ಸ್ಲಾಟ್ ನಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಇದ್ರು. ಆದ್ರೆ ಈಗ ಲಿಯಾಮ್ ಲಿವಿಂಗ್ಸ್ಟನ್ ಅವರ ಬದಲಿಗೆ ರೊಮಾರಿಯೋ ಶೆಫರ್ಡ್ ಅವರನ್ನ ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಆದ್ರೆ ಈಗ ಡಿ ಸಿ ವಿರುದ್ಧನೂ ಕೂಡ ಇಲ್ಲಿ ರೊಮಾರಿಯೋ ಶೆಫರ್ಡ್ ಅವರು ಆಡೇ ಆಡ್ತಾರೆ. ನಾಲ್ಕನೇ ಸ್ಲಾಟ್ ನಲ್ಲಿ ಜಿತೇಶ್ ಶರ್ಮಾ ಅವರು ಇದ್ದೇ ಇರ್ತಾರೆ. ಐದನೇ ಸ್ಲಾಟ್ ನಲ್ಲಿ ಟಿಮ್ ಡೇವಿಡ್ ಅವರು ಆಡೇ ಆಡ್ತಾರೆ. ಆರನೇ ಸ್ಲಾಟ್ ನಲ್ಲಿ ಕೃನಾಲ್ ಪಾಂಡ್ಯ ಅವರು ಇದ್ದೇ ಇರ್ತಾರೆ. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೃನಾಲ್ ಪಾಂಡ್ಯ ಅವರು ಕೊಟ್ಟಿದ್ದಾರೆ. ಇನ್ನು ಏಳನೇ ಸ್ಲಾಟ್ ನಲ್ಲಿ ಭುವನೇಶ್ವರ್ ಕುಮಾರ್ ಅವರು ಆಡೇ ಆಡ್ತಾರೆ. ಒಳ್ಳೆ ಬೌಲಿಂಗ್ ಕೂಡ ಮಾಡಿದ್ದಾರೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದ್ದಾರೆ. ಎಂಟನೇ ಸ್ಲಾಟ್ ನಲ್ಲಿ ಜೋಶ್ ಹೇಜಲ್ವುಡ್ ಅವರು ಇದ್ರೆ, ಒಂಬತ್ತನೇ ಸ್ಲಾಟ್ ನಲ್ಲಿ ಸುಯಶ್ ಶರ್ಮಾ ಅವರು ಆಡ್ತಾರೆ. ಹತ್ತನೇ ಸ್ಲಾಟ್ ನಲ್ಲಿ ಯಶ್ ದಯಾಳ್ ಅವರು ಆಡಿದ್ರೆ, ಹನ್ನೊಂದನೇ ಸ್ಲಾಟ್ ನಲ್ಲಿ ಸ್ವಪ್ನಿಲ್ ಸಿಂಗ್ ಅವರನ್ನ ಆಡಿಸ್ತಾರೆ. ಇದು ಆರ್ ಸಿ ಬಿಯ ಬಲಿಷ್ಠ ಸ್ಟ್ರಾಂಗೆಸ್ಟ್ ಲೆವೆನ್ ಆಗಿತ್ತು ಡಿ ಸಿ ವಿರುದ್ಧ ಮ್ಯಾಚ್ ಗೆ. ಸ್ಟಾರ್ಟಿಂಗ್ ಇಂದ ನೋಡ್ಕೊ ಬರೋದಾದ್ರೆ ಓಪನಿಂಗ್ ನಲ್ಲಿ ಫಿಲಿಪ್ ಸಾಲ್ಟ್ ಹಾಗೂ ವಿರಾಟ್ ಕೊಹ್ಲಿ ಅವರು ಇದ್ದೇ ಇರ್ತಾರೆ. ಎರಡನೇ ಸ್ಲಾಟ್ ನಲ್ಲಿ ರಜತ್ ಪಾಟಿದಾರ್ ಅವರು ಕೂಡ ಇದ್ದೇ ಇರ್ತಾರೆ. ಹಾಗೂ ಮೂರನೇ ಸ್ಲಾಟ್ ನಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಅವರ ಬದಲಿಗೆ ರೊಮಾರಿಯೋ ಶೆಫರ್ಡ್ ಅವರು ಆಡ್ತಾರೆ. ನಾಲ್ಕನೇ ಸ್ಲಾಟ್ ನಲ್ಲಿ ಜಿತೇಶ್ ಶರ್ಮಾ ಅವರು ಇದ್ರೆ, ಐದನೇ ಸ್ಲಾಟ್ ನಲ್ಲಿ ಟಿಮ್ ಡೇವಿಡ್ ಅವರು ಇದ್ದೇ ಇರ್ತಾರೆ. ಆರನೇ ಸ್ಲಾಟ್ ನಲ್ಲಿ ಕೃನಾಲ್ ಪಾಂಡ್ಯ ಅವರು ಕೂಡ ಇದ್ದೇ ಇರ್ತಾರೆ. ಏಳನೇ ಸ್ಲಾಟ್ ನಲ್ಲಿ ಭುವಿ ಇರ್ತಾರೆ. ಎಂಟನೇ ಸ್ಲಾಟ್ ನಲ್ಲಿ ಹೇಜಲ್ವುಡ್ ಅವರು ಕೂಡ ಇದ್ದೇ ಇರ್ತಾರೆ. ಒಂಬತ್ತನೇ ಸ್ಲಾಟ್ ನಲ್ಲಿ ಸುಯಶ್ ಶರ್ಮಾ ಅವರು ಇದ್ರೆ, ಹತ್ತನೇ ಸ್ಲಾಟ್ ನಲ್ಲಿ ಯಶ್ ದಯಾಳ್ ಅವರು ಇರ್ತಾರೆ. ಹನ್ನೊಂದನೇ ಸ್ಲಾಟ್ ನಲ್ಲಿ ಸ್ವಪ್ನಿಲ್ ಸಿಂಗ್ ಅವರು ಇದ್ದೇ ಇರ್ತಾರೆ. ಇದು ಆರ್ ಸಿ ಬಿಯ ಸ್ಟ್ರಾಂಗೆಸ್ಟ್ ಲೆವೆನ್ ಆಗಿತ್ತು ಡಿ ಸಿ ವಿರುದ್ಧ ಪಂದ್ಯಕ್ಕೆ. ಈ ಲೆವೆನ್ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.